ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಸುದ್ದಿಗಳು ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಕೆಲವು ಷೇರುಗಳ ಬಗ್ಗೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆಯನ್ನ ಮಾಡ್ತಾ ಇರ್ತೀರಿ, ಅವುಗಳ ಬಗ್ಗೆ ಅಪ್ಡೇಟ್ಸ್ ಇದೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಗೆಳೆಯರಿ, ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರಿ, ಮೊದಲನೇ ಸುದ್ದಿಯನ್ನು ನೋಡಿದರೆ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ, ನರೇಂದ್ರ ಮೋದಿ ಅವರು 12ನೇ ತಾರೀಕು ಅಮೆರಿಕಾಗೆ ಹೋಗ್ತಿದ್ದಾರೆ. ಅಲ್ಲಿ ಟ್ರಂಪ್ ಅವರ ಜೊತೆ ಮಾತುಕತೆಗಳಿರುತ್ತೆ ಅಂತ. 12, 13 US ಅಲ್ಲಿ ಇರ್ತಾರೆ. ಇಲ್ಲಿ ಟ್ರಂಪ್ ಜೊತೆಗಿನ ಮಾತುಕತೆಗಳಲ್ಲಿ ಪ್ರಯಾರಿಟಿ ಲಿಸ್ಟ್ ಏನಿರುತ್ತೆ ಅಂದ್ರೆ ಯಾವೆಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮಾತುಕತೆಗಳು ಅಲ್ಲಿ ಆಗ್ಬೋದು ಅನ್ನೋದ್ರ ಬಗ್ಗೆ ಕೆಲವೊಂದು ಎಕ್ಸ್ಪೆಕ್ಟೇಷನ್ಸ್ ಇದೆ. ಅವುಗಳನ್ನು ನಾವು ಒಂದೊಂದಾಗಿ ತಿಳ್ಕೊಳ್ಳೋಣ. ಡಿಫೆನ್ಸ್ ಅಂಡ್ ಸೆಕ್ಯೂರಿಟಿಗೆ ಸಂಬಂಧಪಟ್ಟಂತೆ ಮಾತುಕತೆಗಳಾಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಏನೆಲ್ಲ ಮಾತುಕತೆಗಳಾಗ್ಬೋದು ಅನ್ನೋದ್ರ ಬಗ್ಗೆ ಇಲ್ಲಿ ಕೆಲವೊಂದು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದರೆ ನೋಡಬಹುದು. US is now one of India's largest defence suppliers with contracts worth over $20 billion. $20 billion worth defence ಗೆ ಸಂಬಂಧಪಟ್ಟಂತ ಸಪ್ಲೈಸ್ ಅನ್ನು ಮಾಡ್ತಾ ಇದೆ, including Apache and Chinook helicopters, C-17, C-130 aircraft and P-8I surveillance planes. ಇವುಗಳಿಗೆ ಸಂಬಂಧಪಟ್ಟಂತೆ ಮಾತುಕತೆಗಳಾಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಹಾಗೆ ಇಂಡೋ ಪ್ಯಾಸಿಫಿಕ್ ಸ್ಟ್ರಾಟಜಿಕ್ ಅಲೈನ್ಮೆಂಟ್, ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಒಪ್ಪಂದಗಳಾಗಬಹುದು. ಜೊತೆಗೆ ಕ್ವಾಡ್ ಅಲಯನ್ಸ್ ಏನಿದೆ ಅದನ್ನ ಸ್ಟ್ರೆಂಥನ್ ಮಾಡ್ಲಿಕ್ಕೂ ಕೂಡ ಪ್ರಯತ್ನಗಳು ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಹಾಗೆ space, energy and health collaboration ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ಪಾಯಿಂಟ್ಸ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಓದ್ಕೊಳ್ಬಹುದು. ಹಾಗೆ education, people to people ties and cultural diplomacy. ಯಾಕೆಂತಂದ್ರೆ ನಮ್ಮ ದೇಶದಿಂದ ನೀವು ಇಲ್ಲಿ ನೋಡಬಹುದು, with over 3,50,000 Indian students enrolled in American universities. 3.5 ಲಕ್ಷಕ್ಕಿಂತ ಅಧಿಕ ವಿದ್ಯಾರ್ಥಿಗಳು ಅಮೆರಿಕನ್ ಯೂನಿವರ್ಸಿಟೀಸ್ ಅಲ್ಲಿ ಎನ್ರೋಲ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಮಾತುಕತೆಗಳಾಗ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ನಂತರ ಎಸ್ಪೆಷಲಿ ಈ ರೀತಿಯ ಸನ್ನಿವೇಶದಲ್ಲಿ ಎಲ್ಲರ ಮೇಲೂ ಟ್ರೇಡ್ ವಿಚಾರದಲ್ಲಿ ಟ್ಯಾರಿಫ್ ಗಳನ್ನ ಹಾಕೊಂಡು ಹೋಗ್ತಿರುವಂತಹ ಸನ್ನಿವೇಶದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ನರೇಂದ್ರ ಮೋದಿ ಅವರ ವಿಸಿಟ್ ಅಂತ ಹೇಳ್ಬೋದು. Modi's trip to the US more than a diplomatic engagement, it's a strategic move to enhance India's global standing, deepen defence economic cooperation and align India-US interest in technology, security and trade with shared democratic values, growing economic interdependence and a strong strategic vision. The visit will shape the next phase of India-US relations, ensuring both nations work together to tackle emerging global challenges and regional security threats. ಟೆಕ್ನಾಲಜಿಗೆ ಸಂಬಂಧಪಟ್ಟಂತೆ ಆಗ್ಬೋದು, ಟ್ರೇಡ್ಗೆ ಸಂಬಂಧಪಟ್ಟಂತೆ, ಸೆಕ್ಯೂರಿಟಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳಲ್ಲಿ ಕೋಆಪರೇಷನ್ಸ್ ಇದೆ. ಅದನ್ನ ಇನ್ನು ಸ್ಟ್ರೆಂಥನ್ ಮಾಡುವಂತ ಪ್ರಯತ್ನವನ್ನ ಎರಡು ದೇಶದ ಲೀಡರ್ಸ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ.
ನಮ್ಮ ಇಂಡಿಯಾಗಂತೂ ತುಂಬಾನೇ ಇಂಪಾರ್ಟೆಂಟ್ ಇವೆಂಟ್ ಅಂತಾನೆ ಹೇಳ್ಬೋದು ಇದು. ನೋಡೋಣ ಎಷ್ಟೆಲ್ಲ ಔಟ್ಕಮ್ಗಳು ಅಲ್ಲಿಂದ ಬರ್ತವೆ. ಎಸ್ಪೆಷಲಿ ಯಾವ ರೀತಿಯ ಪಾಸಿಟಿವ್ ಔಟ್ಕಮ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಬರುತ್ತೆ, ಅದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ ಯಾವ ರೀತಿಯ ಮಾತುಕತೆಗಳು ಅಲ್ಲಿ ಆಗುತ್ತೆ, ಅದರ ಔಟ್ಕಮ್ ಏನಿರುತ್ತೆ, ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ಏನಾದರೂ ಅಪ್ಡೇಟ್ ಬರುತ್ತಾ? ಯಾಕಂದ್ರೆ ನಮ್ಮ ಮಾರ್ಕೆಟ್ ಅನ್ಸರ್ಟೈನ್ ಕಂಡೀಷನ್ ಅಲ್ಲಿ ಇದೆ. ಇಂತಹ ಸಂದರ್ಭದಲ್ಲಿ ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ಏನಾದರೂ ಪಾಸಿಟಿವ್ ನ್ಯೂಸ್ ಬಂದ್ರೆ ಬಹುಶಃ ಅದು ಮಾರ್ಕೆಟ್ ನ ಸೆಂಟಿಮೆಂಟ್ ಅನ್ನು ಕೂಡ ಚೇಂಜ್ ಮಾಡಬಹುದು. ನೋಡೋಣ, ಹೋಪ್ ಫಾರ್ the best ಅಷ್ಟನ್ನ ನಾವು ಹೇಳ್ಬೋದು. 12, 13ಕ್ಕೆ ನಮಗೆ ಗೊತ್ತಾಗುತ್ತೆ ಏನೆಲ್ಲ ಔಟ್ಕಮ್ ಬರುತ್ತೆ ಅಂತ. ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ನ್ಯೂಸ್ ನೀವು ಇಲ್ಲಿ ನೋಡಬಹುದು. ಎಸ್ಪೆಷಲಿ ಯಾಕೆ ಈ ಮಾತುಕತೆಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದಕ್ಕೆ ಇಲ್ಲಿ ಒಂದು ರೀಸನ್ ಇದೆ. Nearly $1 billion of Indian exports at risk as Trump plans tariff on steel, aluminium imports. Aluminium ಹಾಗೂ ಸ್ಟೀಲ್ ನ ಮೇಲೆ ಇಂಪೋರ್ಟ್ಸ್ ಏನಿದೆ ಅದರ ಟ್ಯಾರಿಫ್ ಅನ್ನ ಹೈಕ್ ಮಾಡಿದ್ರೆ ಸುಮಾರು $1 ಬಿಲಿಯನ್ ಮೊತ್ತದ ಎಕ್ಸ್ಪೋರ್ಟ್ಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಎಸ್ಪೆಷಲಿ ಇದು ಸ್ಟೀಲ್ ಅಂಡ್ ಅಲ್ಯೂಮಿನಿಯಂ ಇಂಪೋರ್ಟ್ಸ್ ಗೆ ಸಂಬಂಧಪಟ್ಟಂತೆ. ಬೇರೆ ಎಲ್ಲ ಸೇರಿಸಿದ್ರೆ ಇನ್ನೂ ಜಾಸ್ತಿನೇ ಆಗುತ್ತೆ. But only steel and aluminium imports ನ ಮೇಲೆ ಇವರು ಟ್ಯಾರಿಫ್ ಹಾಕೋದೆ $1 ಬಿಲಿಯನ್ ಇಂಡಿಯನ್ ಎಕ್ಸ್ಪೋರ್ಟ್ಸ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಇದು ಮಾರ್ಕೆಟ್ ಮೇಲೆ ಅಥವಾ ಕಂಪನೀಸ್ ಮೇಲೆ, ಎಕ್ಸ್ಪೋರ್ಟ್ಸ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಇವತ್ತು ಎಸ್ಪೆಷಲಿ ಸ್ಟೀಲ್ ಇಂಡಸ್ಟ್ರೀಸ್ ಅಲ್ಲಿ ಅಥವಾ ಸ್ಟಾಕ್ ಗಳಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕಾರಣನೇ ಇದು. ನಿಫ್ಟಿ ಮೆಟಲ್ ಪರ್ಫಾರ್ಮೆನ್ಸ್ ಅನ್ನು ನೀವು ನೋಡಿರ್ಬೋದು. ನಾನು ಮೊದಲನೇ ವಿಡಿಯೋದಲ್ಲಿ ಇಂಡೈಸಸ್ ಕವರ್ ಮಾಡಿದಾಗ ನೋಡಿದ್ರಿ, ಭರ್ಜರಿ ಡೌನ್ ಫಾಲ್ ಕಂಡು ಬಂದಿದೆ. ಸೊ ಅದಕ್ಕೆ ಕಾರಣನೇ ಈ ರೀತಿಯ ಅಪ್ಡೇಟ್ಗಳು. ಹಾಗಾಗಿ ಏನೆಲ್ಲ ಪಾಸಿಟಿವ್ ಔಟ್ಕಮ್ ಬರುತ್ತೆ ಅದೆಲ್ಲವೂ ಕೂಡ ಇಂಡಸ್ಟ್ರಿಗೆ ಪಾಸಿಟಿವ್ ಆಗುತ್ತೆ. ಹಾಗಾಗಿ ತುಂಬಾನೇ ಕುತೂಹಲದಿಂದ ನೋಡ್ತಾ ಇದೆ ಮಾರ್ಕೆಟ್, ಈ ವಿಸಿಟ್ ಅಲ್ಲಿ ಏನೆಲ್ಲ ಪಾಸಿಟಿವ್ಸ್ ನೋಡ್ಲಿಕ್ಕೆ ಸಿಗಬಹುದು ಅಂತ. ಇನ್ ಕೇಸ್ ಪಾಸಿಟಿವ್ ಏನೋ ನೋಡ್ಲಿಕ್ಕೆ ಸಿಗ್ಲಿಲ್ವಾ, ಖಂಡಿತ ಅದು ಇನ್ನೂ ನೆಗೆಟಿವ್ ಸೆಂಟಿಮೆಂಟ್ ಅನ್ನ ಜಾಸ್ತಿ ಮಾಡುತ್ತೆ. ಸೊ ನೋಡೋಣ. ಇನ್ನೊಂದು ಇಂಪಾರ್ಟೆಂಟ್ ನ್ಯೂಸ್ಗೆ ಬರೋದಾದ್ರೆ ಸೆಬಿ. ಸೆಬಿ ಇವತ್ತು ಒಂದು ಆಕ್ಷನ್ ತಗೊಂಡಿದೆ. Bans company that has been listed for barely a year and its directors from the market. ಅಂದ್ರೆ ಇತ್ತೀಚೆಗೆ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತ ಒಂದು ಕಂಪನಿ ಡೈರೆಕ್ಟರ್ಸ್ ಅನ್ನ ಸೆಕ್ಯೂರಿಟೀಸ್ ಮಾರ್ಕೆಟ್ ಇಂದ ಬ್ಯಾನ್ ಮಾಡಿದೆ. ಅಂದ್ರೆ ಅವರು ಯಾವುದೇ ರೀತಿಯ ಟ್ರಾನ್ಸಾಕ್ಷನ್ ಮಾಡೋ ಹಾಗಿಲ್ಲ. ಅಂದ್ರೆ ಶೇರುಗಳನ್ನ ಸೆಲ್ ಮಾಡೋದಾಗ್ಲಿ ಬೈ ಮಾಡೋದಾಗ್ಲಿ ಮಾಡೋ ಹಾಗಿಲ್ಲ ನೆಕ್ಸ್ಟ್ ಆರ್ಡರ್ ಬರೋವರೆಗೂ. ಈ ರೀತಿ ಬ್ಯಾನ್ ಮಾಡಿದೆ. ಯಾವ ಕಂಪನಿ ಅದು? ಆ ವಿಚಾರಕ್ಕೆ ನಾವು ಬರೋದಾದ್ರೆ ನೋಡ್ಬೋದು, ಕಲಾ ಹೃದಾನ್ ಟ್ರೆಂಡ್ಸ್ ಲಿಮಿಟೆಡ್ ಅಥವಾ KTL. ಬಹುಶಃ ನಿಮ್ಮೆಲ್ಲರ ಪೋರ್ಟ್ಫೋಲಿಯೋದಲ್ಲಂತೂ ಈ ಸ್ಟಾಕ್ ಇರೋದಿಲ್ಲ. ಯಾಕೆಂತಂದ್ರೆ ಇದೊಂದು SME platform company, SME stock. SME ನಲ್ಲಿ ನಿಮ್ಗೆ ಗೊತ್ತಿದೆ ಯಾವ ರೀತಿ ಇರುತ್ತೆ ಅಂತ. ಬಲ್ಕ್ ಅಲ್ಲೇ ಬೈ ಮಾಡಬೇಕು, ಬಲ್ಕ್ ಅಲ್ಲೇ ಸೆಲ್ ಮಾಡಬೇಕು. ಅಂದ್ರೆ ಲಾಟ್ ಸೈಜ್ ಇರುತ್ತೆ. ಅದು 1000 ಶೇರ್ಸ್ ಇರ್ಬೋದು, 500 ಶೇರ್ಸ್ ಇರ್ಬೋದು ಅಥವಾ 2000 ಶೇರ್ಸ್ ಇರ್ಬೋದು. ಎಷ್ಟು ಲಾಟ್ ಸೈಜ್ ಇರುತ್ತೋ ಲಾಟ್ಸ್ ಅಲ್ಲೇ ಬೈ ಮಾಡಬೇಕು, ಲಾಟ್ಸ್ ಅಲ್ಲೇ ಸೆಲ್ ಮಾಡಬೇಕಾಗಿರುತ್ತೆ. ಜೊತೆಗೆ ತುಂಬಾ ಸಣ್ಣ ಕಂಪನೀಸ್ ಇರ್ತವೆ, ಹೈಲಿ ರಿಸ್ಕಿ ಕಂಪನೀಸ್. ಹಾಗಾಗಿನೇ ನಾನು SME IPO ಗಳನ್ನ ಕವರ್ ಮಾಡೋದಿಲ್ಲ. ಈ ಕಂಪನಿ ಫೆಬ್ರವರಿ 2024ರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಯಾಕೆ ಕಂಪನಿಯ ಡೈರೆಕ್ಟರ್ ನ ಮಾರ್ಕೆಟ್ ಇಂದ ಬ್ಯಾನ್ ಮಾಡಿದೆ ಅಂತ ನಾವು ನೋಡ್ತಾರೆ ನೋಡಬಹುದು. SEBI's whole time member Ashwani Bhatia stated the false and misleading corporate announcement positively affected the price and trading volume in the scrip. It appears that the company had made the said corporate announcements to paint a rosy picture of the prospects of the company and to induce investors to trade in the shares of the company.
By acting in such manner, the company has indulged in fraudulent and unfair trade practices in the securities market. ಅಂದ್ರೆ company false and misleading corporate announcements ಅನ್ನ ಮಾಡಿದೆ. ಅಂದ್ರೆ ಫಾರ್ ಎಕ್ಸಾಂಪಲ್, ನಾನು ಜಸ್ಟ್ ಒಂದು ಉದಾಹರಣೆಗೆ ಕೊಡೋದಾದ್ರೆ, ಕಂಪನಿ ಯಾವುದೇ ಆರ್ಡರ್ ನ ಪಡ್ಕೊಳ್ಳದೆ ಇದ್ದಾಗ್ಲೂ ಕೂಡ ನಾವು ಇಷ್ಟು ಸಾವಿರ ಕೋಟಿ ಆರ್ಡರ್ ಪಡ್ಕೊಂಡಿದೀವಿ ಅಥವಾ ಇಷ್ಟು ಕೋಟಿ ಆರ್ಡರ್ ಪಡ್ಕೊಂಡಿದೀವಿ ಅಂತ ಅನೌನ್ಸ್ಮೆಂಟ್ ಅನ್ನ ಮಾಡೋದು. ಸೊ ಇಂತಹ ನ್ಯೂಸ್ ಗಳು ಬಂದಾಗ ಏನಾಗುತ್ತೆ? ತುಂಬಾ ಜನ ಸ್ಟಾಕ್ ಅನ್ನ ಬೈ ಮಾಡ್ತಾರೆ. ಈ ರೀತಿಯ ಫಾಲ್ಸ್ ಕಾರ್ಪೊರೇಟ್ ಅನೌನ್ಸ್ಮೆಂಟ್ ಗಳನ್ನ ಮಾಡಿ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿ ಇನ್ವೆಸ್ಟರ್ಸ್ ಗೆ ಹಾಗೂ ಟ್ರೇಡರ್ಸ್ ಗೆ ಇವರು ಲಾಸ್ ಮಾಡಿದ್ದಾರೆ ಅಥವಾ ಮೋಸ ಮಾಡಿದ್ದಾರೆ ಅನ್ನುವಂತ ಮಾತನ್ನ ಸೆಬಿಯ ಓಲ್ಡ್ ಟೈಮ್ ಮೆಂಬರ್ ಅಶ್ವಿನ್ ಭಾಟಿಯಾ ಅವರು ಹೇಳಿದ್ದಾರೆ. ಈ ಒಂದು ಕಾರಣವನ್ನ ಇಟ್ಕೊಂಡು ಕಂಪನಿಯ ಡೈರೆಕ್ಟರ್ ನ ಸೆಕ್ಯೂರಿಟೀಸ್ ಮಾರ್ಕೆಟ್ ಇಂದ ಬ್ಯಾನ್ ಮಾಡಿದ್ದಾರೆ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಕೂಡ ನೋಡಬಹುದು. Also stated that there was a need to urgently act in the matter because the one year lock in for promoters would be expiring around February 23, 2025. ಅಂದ್ರೆ ಪ್ರಮೋಟರ್ಸ್ಗೆ ಒನ್ ಇಯರ್ ಲಾಕ್ ಇನ್ ಏನಿರುತ್ತೆ, ಅದು ಈ ಫೆಬ್ರವರಿ 23ಕ್ಕೆ ಮುಗೀತಾ ಇದೆ. ಇನ್ ಕೇಸ್ ಅದಕ್ಕೆ ಮುಂಚೆ ನಾವು ಡಿಸಿಷನ್ ತಗೊಂಡಿಲ್ಲ ಅಂತಂದ್ರೆ ಆ ಸಂದರ್ಭದಲ್ಲಿ ಅವರು ಎಕ್ಸಿಟ್ ಕೂಡ ಆಗುವಂತ ಚಾನ್ಸಸ್ ಇರುತ್ತೆ ಅನ್ನೋ ಕಾರಣಕ್ಕೆ ಅರ್ಜೆಂಟ್ ಆಗಿ ಈಗ ಬ್ಯಾನ್ ಮಾಡಿದ್ದಾರೆ. ಅಂದ್ರೆ ಈಗ ಅವರು ಎಕ್ಸಿಟ್ ಆಗೋದಕ್ಕೆ ಕೂಡ ಆಗೋದಿಲ್ಲ. ಬಟ್ ಅವ್ರಿಗೂ ಕೂಡ ಅವಕಾಶ ಇರುತ್ತೆ ಸಾಬೀತ್ ಮಾಡ್ಕೊಳ್ಳೋಕೆ, ನಾವು ಫ್ರಾಡ್ಯುಲೆಂಟ್ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆಗಿಲ್ಲ ಅಂತ. ಇನ್ ಕೇಸ್ ಇನ್ವಾಲ್ವ್ ಆಗಿಲ್ಲ ಅಂತಂದ್ರೆ ಆಬ್ವಿಯಸ್ಲಿ ಬ್ಯಾನ್ ಅನ್ನ ಲಿಫ್ಟ್ ಮಾಡ್ತಾರೆ. ಇನ್ ಕೇಸ್ ಇನ್ವಾಲ್ವ್ ಆಗಿದ್ರೆ ಅದಕ್ಕೆ ತಕ್ಕ ಶಿಕ್ಷೆ ಕೂಡ ಇರುತ್ತೆ ಅವ್ರಿಗೆ. ಬಟ್ ಇನ್ವೆಸ್ಟರ್ಸ್ ಗಂತೂ ಲಾಸ್ ಆಗುತ್ತೆ. ಯಾಕಂದ್ರೆ ಈ ನ್ಯೂಸ್ ಬಂದ ತಕ್ಷಣ ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಬಂದಿರುತ್ತೆ. ಹಾಗಾಗಿನೇ ಈ SME IPOs ಹಾಗೂ SME companies ತುಂಬಾನೇ ರಿಸ್ಕಿ. ಸಣ್ಣ ಇನ್ವೆಸ್ಟರ್ಸ್ಗೆ ಇದು ಅಷ್ಟು ಸೂಕ್ತ ಇನ್ವೆಸ್ಟ್ಮೆಂಟ್ ಆಗೋದಿಲ್ಲ. ತುಂಬಾ ಜನ ಕೇಳ್ತಾ ಇರ್ತೀರಿ. ನಾನಂತೂ ಈಗಾಗಲೇ ಸಾಕಷ್ಟು ಕಮೆಂಟ್ ಗಳಿಗೆ ರೆಸ್ಪಾಂಡ್ ಮಾಡ್ತೀನಿ. SME IPO ಬಗ್ಗೆ ಕೇಳೋರ್ಗೆ, SME stock ಗಳ ಬಗ್ಗೆ ಕೇಳೋರ್ಗೆ, ಅವುಗಳು ತುಂಬಾ ರಿಸ್ಕಿ, ದೂರ ಇದ್ಬಿಡಿ ಅಂತ. Because of this reason ಅಂತಾನೆ ಹೇಳ್ಬೋದು. ಜೊತೆಗೆ ಇವ್ರುಗಳಿಗೆ 3 months quarterly result announcement ಮಾಡುವಂತ ರೂಲ್ಸ್ ಕೂಡ ಇರೋದಿಲ್ಲ. 6 ಮಂತ್ಸ್ ಒನ್ಸ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡೋದು. ಹಾಗಂತ ಎಲ್ಲಾ ಕಂಪನೀಸ್ ಇದೇ ರೀತಿ ಇರ್ತವೆ ಅಂತಲ್ಲ, ಹಲವು ಕಂಪನೀಸ್ ಇದ್ದಾವೆ. ಜೊತೆಗೆ ಹಲವು ಕಂಪನೀಸ್ ಮೊದಲು SME platform ಅಲ್ಲಿ ಲಿಸ್ಟ್ ಆಗಿ ಆನಂತರ ಮೈನ್ ಬೋರ್ಡ್ಗೆ ಶಿಫ್ಟ್ ಆದಂತ ಕಂಪನಿಗಳು ಕೂಡ ಇದ್ದಾವೆ. ಎಲ್ಲ ಕಡೆ ಒಳ್ಳೆ ಕಂಪನೀಸು ಇರ್ತವೆ, ಹಾಗೆ ಫ್ರಾಡ್ಯುಲೆಂಟ್ ಕಂಪನೀಸ್ ಕೂಡ ಇರ್ತವೆ. ಬಟ್ ಇನ್ವೆಸ್ಟರ್ಸ್ ತುಂಬಾನೇ ಹುಷಾರಾಗಿರ್ಬೇಕಾಗುತ್ತೆ. ನಂತರ ಇನ್ನೊಂದು ನ್ಯೂಸ್ ಕಡೆ ಬರೋದಾದ್ರೆ, ರಿಲಯನ್ಸ್ ರಿಟೇಲ್ ಇವತ್ತು ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ನೋಡಬಹುದು, ಕಂಪನಿ ಸ್ಪೋರ್ಟ್ಸ್ ಡ್ರಿಂಕ್ ಅನ್ನ ಲಾಂಚ್ ಮಾಡಿದೆ, ಸ್ಪಿನ್ನರ್ ಅಂತ, for ₹10. Reliance Consumer Product said Spinner is designed for every Indian, including fitness enthusiast and anyone need of a quick, effective hydration solutions. ಅಂದ್ರೆ ಹೈಡ್ರೇಷನ್ ಸೊಲ್ಯೂಷನ್ ಆಗಿರುತ್ತೆ ಇದು. ಹೇಗೆ ನಾವು ಈಗ ಹಲವು ಡ್ರಿಂಕ್ಸ್ ಅನ್ನ ಬಳಸ್ತಾ ಇದೀವಿ, ಸೊ ಅದೇ ರೀತಿ ಇದು ಕೂಡ ಸ್ಪೋರ್ಟ್ಸ್ ಡ್ರಿಂಕ್. ಸೊ ನೋಡಬಹುದು, Spinner is set to revolutionise hydration with its affordable price point and refreshing flavours, making the first ever sports drink available at an honest price of just ₹10. 10 ರೂಪಾಯಿಗೆ ಸಿಗ್ತಿರುವಂತ ಮೊದಲ ಸ್ಪೋರ್ಟ್ಸ್ ಡ್ರಿಂಕ್ ಅಂತ ಹೇಳ್ತಾರೆ. ಜೊತೆಗೆ ಈ ಬೆವರೇಜ್ ಕ್ಯಾಟಗರಿ ಏನಿದೆ ನೋಡೋದು, $1 ಬಿಲಿಯನ್ ಟಾರ್ಗೆಟ್ ಮಾಡ್ತಿದ್ದಾರೆ ನೆಕ್ಸ್ಟ್ 3 ಇಯರ್ಸ್ ಅಲ್ಲಿ Reliance Consumer Products Limited. Big target ಅನ್ನು ಇಟ್ಕೊಂಡಿದ್ದಾರೆ. ನೋಡೋಣ ಎಷ್ಟರ ಮಟ್ಟಿಗೆ ಅವರು ಇದರಲ್ಲಿ ಸಕ್ಸಸ್ ಆಗ್ತಾರೆ ಅಂತ. ಹಾಗೆ ಬ್ರಾಂಡ್ ಅಂಬಾಸಡರ್ ಆಗಿ ಮುತ್ತಯ್ಯ ಮುರಳೀಧರನ್ ಅವರು ಕೂಡ ಇದ್ದಾರೆ.
ನೋಡಬಹುದು. ಸೊ ನೆಕ್ಸ್ಟ್ ನ್ಯೂಸ್ ಕಡೆ ಬರೋದಾದ್ರೆ ಗೋಲ್ಡ್. ಗೋಲ್ಡ್ ಅಂತೂ ಭರ್ಜರಿ ರ್ಯಾಲಿ ಕೊಡ್ತಾ ಇದೆ ಅಂತ ಹೇಳ್ಬೋದು. 88,500 ರುಪೀಸ್ಗೆ ಹೋಗಿದೆ for 10 gram. Especially Donald Trump tariff threats ಇದನ್ನ ಲೈಫ್ ಟೈಮ್ ಹೈಗೆ ತಗೊಂಡು ಹೋಗ್ತಾ ಇದೆ. ಯಾಕೆಂದ್ರೆ ಮಾರ್ಕೆಟ್ ಅನ್ಸರ್ಟೈನ್ ಮೊಮೆಂಟ್ ಅಲ್ಲಿ ಇದ್ದಾಗ ಯೂಶಲಿ ಜನ ಈ ರೀತಿ ಕಮಾಡಿಟೀಸ್ ಕಡೆ ಗಮನ ಕೊಡ್ತಾರೆ, ಅದರಲ್ಲೂ ಗೋಲ್ಡ್ ಹಾಗೂ ಸಿಲ್ವರ್ ಕಡೆ. ಇಂಟ್ರೆಸ್ಟ್ ಇರೋರು ಬೇಕಾದ್ರೆ ಗೋಲ್ಡ್ ಅಂಡ್ ಸಿಲ್ವರ್ ಅನ್ನು ಕೂಡ ಸ್ಟಡಿ ಮಾಡಬಹುದು ಆಸ್ ಎ ಇನ್ವೆಸ್ಟ್ಮೆಂಟ್ ಅಪರ್ಚುನಿಟಿಗೆ. ಬಟ್ ಮಾರ್ಕೆಟ್ ಈ ರೀತಿ ನೆಗೆಟಿವ್ ಸೆಂಟಿಮೆಂಟ್ ಅಲ್ಲಿ ಇದ್ದಾಗ ಅಥವಾ ಅನ್ಸರ್ಟೈನ್ ಸೆಂಟಿಮೆಂಟ್ ಅಲ್ಲಿ ಇದ್ದಾಗ, ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ರ್ಯಾಲಿ ಬರ್ತಿದೆ ಅಂತಂದ್ರೆ ಗೋಲ್ಡ್ ಕನ್ಸಾಲಿಡೇಷನ್ ಅಥವಾ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಈ ಮಾರ್ಕೆಟ್ ಹಾಗೂ ಗೋಲ್ಡ್ ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಸಾಗ್ತವೆ, ಬಟ್ not always. ಕೆಲವು ಸಲ ಒಂದೇ ದಿಕ್ಕಿನಲ್ಲೂ ಕೂಡ ಸಾಗ್ತವೆ, but most of the time ವಿರುದ್ಧ ದಿಕ್ಕಿನಲ್ಲಿ ಸಾಗ್ತವೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಇನ್ನು ನರೇಂದ್ರ ಮೋದಿ ಅವರು US ಗೆ ಹೋಗೋದಕ್ಕೆ ಮುಂಚೆ ಫ್ರಾನ್ಸ್ಗೂ ಕೂಡ ಹೋಗ್ತಾ ಇದೆ. ಅದು ಫೆಬ್ರವರಿ 11ನೇ ತಾರೀಕು, ಅಂದ್ರೆ ನಾಳೆ. ಅಲ್ಲಿ AI summit ಇರುತ್ತೆ. ಅದರ ಕೋ ಚೇರ್ ಆಗಿ ಕೂಡ ಇವರು ಇರ್ತಾರೆ. ಅಲ್ಲಿಂದ ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅನ್ನೋದನ್ನ ನಾಳೆ ಅಬ್ಸರ್ವ್ ಮಾಡಬಹುದು. ಏನಾದ್ರು ಪಾಸಿಟಿವ್ ಡೆವಲಪ್ಮೆಂಟ್ಸ್ ಆಗುತ್ತಾ, ಎಸ್ಪೆಷಲಿ AI ಗೆ ಸಂಬಂಧಪಟ್ಟಂತೆ. ಹಾಗೆ AI ಅಲ್ಲಿ ಹಲವು ಕಂಪನೀಸ್ ಕೆಲಸವನ್ನ ಮಾಡ್ತವೆ, ನಮ್ಮ ಇಂಡಿಯನ್ ಕಂಪನೀಸ್. ಆ ಕಡೆ ಕೂಡ ನಾವು ಸ್ವಲ್ಪ ಗಮನ ಇಟ್ಟಿರ್ಬೇಕಾಗತ್ತೆ ನಾಳೆ. ಇನ್ನು ನೆಕ್ಸ್ಟ್ ಸ್ಟಾಕ್ ನ್ಯೂಸ್ ಕಡೆ ಬರೋದಾದ್ರೆ ಅನಂತರಾಜ್. ಅನಂತರಾಜ್ ಸ್ಟಾಕ್ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರ್ತವೆ, ಹಾಗಾಗಿ ನಾನು ಕವರ್ ಮಾಡ್ತಾ ಇದ್ದೀನಿ. ನೋಡಬಹುದು, ನೊಮೂರಾದವರು ಕವರೇಜ್ ಇನಿಷಿಯೇಟ್ ಮಾಡಿದ್ದಾರೆ. ನೋಡಬಹುದು, Anantraj could rally up to ₹750. ಈಗ ಅರೌಂಡ್ 600 ಪ್ಲಸ್ ಟ್ರೇಡ್ ಆಗ್ತಾ ಇದೆ. 750 ವರೆಗೂ ರ್ಯಾಲಿ ಕಂಡು ಬರ್ಬೋದು ಅಥವಾ 23% ಅಪ್ಸೈಡ್ ಪೊಟೆನ್ಶಿಯಲ್ ಅನ್ನ ಇವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಲಾಸ್ಟ್ ಒನ್ ಮಂತ್ ಅಲ್ಲಿ ಈಗಾಗಲೇ 32% ಕರೆಕ್ಷನ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅನಂತರ ಬ್ರೋಕರೇಜ್ ಈ ಸ್ಟಾಕ್ ಬಗ್ಗೆ ಪಾಸಿಟಿವ್ ಕಾಮೆಂಟ್ರಿಯನ್ನ ಕೊಡ್ತಿದ್ದಾರೆ, ನೋಡಬಹುದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.